ಬುಡ್ಲ ಇಲ್ಲಿ ನೀನು, ನೀ ಬುಡ್ಲ ಇಲ್ಲಿ. ಏನಾತಂತನ ಕೇಳ್ತಾರೆ ಇವರು, ಇವ್ರಿಗೇನು ಗೊತ್ತಿಲ್ಲ. ನಾ ಕೇಳ್ತೀನಿ, ಬಿಡ್ಲ ಇಲ್ಲಿ ನೀನು ಒಂದ್ ನಿಮಿಷ ನನ್ನ ಮುತ್ಯ.
ಆತ್ ಬಿಡ್ರಿ ಅವರ, ಈಗ ಆಗಿದ್ದಾಗೈತಿ. ಈಗ ಈಗ ನೀವು ಇವ್ರನ್ನ ಹೊಡೆಯೋದು ಬಡಿಯೋದ್ರಿಂದ ಬರ್ತಾ ಕೂಸು? ಹಂಗಿದ್ರೆ ಹೇಳ್ರಿ, ನಾನ ಬಿಡ್ತೀನಿ, ಸಮಾಧಾನ ಮಾಡ್ಕೊಳ್ರಿ.
ಯವ್ವ, ಕರೆನ ಗೊತ್ತಿಲ್ ಬೇ, ಏನಾತ ಹೇಳ್ಬೆ. ಲೇ ಬಿಡಾಡಿ, ನೀ ಹೇಳು, ಏನಾತು? ಏನ್ ಮಾಡಿದ್ರಿ? ಎದಕ್ಕ ನೀವು ಚಿಲಕ ಹಾಕೊಂಡು ಬೀಗ ಹಾಕೊಂಡು ಹೋದ್ರಿ ಮನಿನ? ಅದನ್ನ ಬಗಳು. ಹೋದಿದ್ದು ನಿನ್ನೆ, ಬಂದಿದ್ದು ಇವತ್ತು ಮುಂಜಾನೆ. ಹೊಟ್ಟಿಗೆ ಏನು ಕೂಳ್ ತಿಂತೀರಾ, ಬ್ಯಾರೆ ಏನ್ರ ತಿಂತಿರ್ಲಿ ನೀವಿಬ್ರು ಗಂಡ ಹೆಂಡತಿ? ಮನುಷ್ಯರ ಹೌದಾ ಅಲ್ಲಿ ನೀವು? ಯವ್ವ, ಅದೇನಾತಂದ್ರ, ಏನು ಹೇಳ್ಬೇಡ, ಏನು ಹೇಳ್ಬೇಡ, ನಾನೇನು ಕೇಳೋದಲ್ಲ. ನಿನಗಿನ್ನ ಮ್ಯಾಗ ತವ್ರ ಮನಿ ಇಲ್ಲ. ಎರಡಿಲ್ಲಿ ಅಪ್ಪಿ ತಪ್ಪಿ ಇರಪಾಕ್ಷಿ ಏನಾರ ಇಲ್ಲಿ ಇದ್ದು ನೀನೇನ್ರ ಅವನ ಕಣ್ಣು ಮುಂದೆ ಬಂದಿದ್ದಿ ಇಲ್ಲಡಿಲ್ಲಿ, ಮತ್ತು ನೀನು ಏನು ಮಾಡ್ತಿದ್ನೇನ? ಅಲ್ಲಿ ಅವನ ಹೆಂಡತಿ ಹತ್ರ ಯಾರು ಇಲ್ಲ ಅನ್ನೋದಕ್ಕೆ ಅವ ಮತ್ತು ವೀರ್ಯ ಅಲ್ಲೇ ಅದಾರ ಇಬ್ರು. ಏನು ನೀನೇನಾರ ಇದ್ದಿದ್ರ ಅವನ ಕಣ್ಣು ಮುಂದೆ ಮತ್ತ ಇಲ್ಲಡಿ ಇಲ್ಲಿ. ಯವ್ವ, ನಾವು ಏನು ಮಾಡಿಲ್ ಬೇಕಾರೇನ?
ಅತ್ತಿಯರ, ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡ್ರಿ. ಏನಾಗೈತೆ ಅಂತ ಹೇಳ್ತೀನಿ. ಆಕಿ ಸುಜಾತವ್ವ ಯಾಕ ಒಂದಿಟ್ಟು ಮೈಯಾಗ ಸುಖ ಇಲ್ಲ, ನಾ ಅಡ್ಡಕ್ಕಿನಿ ಅಂದ್ಲು. ಹಾಂ, ಅಥವಾ ಅಡ್ಡಾಗಂತ ನಾವಿಬ್ರು ಸುಮ್ಮ ಕುತ್ಕೊಂಡು ಚಕ್ಕ ವಚ್ಚಿ ಆಡಕತ್ತಿದ್ವಿ. ನಮಗೊಂದಿಟ್ಟು ಅನ್ನ ಸಾರು ಮಾಡಿಕೊಟ್ಲು, ನಾವು ಉಂಡಿವಿ. ಉಂಡು ನಾವು ಅಡ್ಡಾಗಿದ್ವಿ. ಆಕಿ ಆ ಹೆಣ್ಮಗಳು ಅಡ್ಡಾಗಿದ್ಲ. ಮತ್ತು ನಮಗೆ ಬ್ಯಾಸ್ರಕತ್ತಿತ್ತು, ನೀವು ಇದ್ದಿದ್ದಿಲ್ಲ. ಹಂಗೆ ಇಲ್ಲೇ ಹೋಗಿ ಪ್ಯಾಟಿಗೆ ಹೋಗಿ ಯಾವಾರ ಟೆಂಟ್ನ್ಯಾಗ ಪಿಕ್ಚರ್ ಅದಾವನ್ನ ನೋಡ್ಕೊಂಬರೋಣ ಅಂತಂದು ಅಂದ್ಲ ನಿಮ್ಮ ಮಗಳು. ಅದಕ್ಕೆ ನಾವು ಹೋದ್ವಿ ಅಷ್ಟ.
ಹ್ಞೂನಪ್ಪ, ಹ್ಞೂ, ನಿಮ್ಗೆ ಸುಖ ಅಳತ್ ನೋಡಿ, ನಿಮಗ ಎಲ್ಲ ಸುಖದಾಗ ಬಂದ್ಬಿಟ್ರಿ. ನಿಮ್ಮ ಮನ್ಯಾಗ ತುಂಬೈತ್ ನೋಡು. ಅದಕ್ಕೆ ಇಲ್ಲಿ ಬಂದು ಎಲ್ಲಾನು ನೀವು ಜಲ್ಸ ಹೊಡ್ಯಾಕ ಬಂದಿರಿ. ನೀವು ನಮ್ಮ ಮನ್ಯಾಗ ಬಂದು ನಿಮ್ಮ ಮನ್ಯಾಗ ಇದ್ಕೊಂಡು ಮಾಡ್ಬೇಕಿತ್ತಿದನ್ನ. ಎಷ್ಟು ಚಂದ ಹೇಳ್ತೀರಿ ಯಪ್ಪ. ಆ ಆ ತುಂಬ ಗರ್ಭಿಣಿನ ನೀವದಿರಿ ಅನ್ನೋದಕ್ಕೆ ಬಿಟ್ಟು ಹೋಗಿನೇ ಆತು. ನೀವಂತೂ ಹೊಂಟಿದ್ರೆ ಹಾಳಾಗಿ ಹತ್ತಿ ಬಿದ್ದಿ ಅಂತ ಇಬ್ರು ಗಂಡ ಹೆಂಡತಿ. ಮುತ್ತಣ್ಣನ್ ಯಾಕೆ ಹೊಲಕ್ಕೆ ಕಳಿಸಿದ್ರಿ? ಎದಕ್ಕೆ ಹೊಲಕ್ಕೆ ಕಳಿಸಿದ್ರಿ? ಅದನ್ನ ಬೊಗಳ್ರಿ. ಅಯ್ಯಯ್ಯವ್ವ, ನಮಗೇನು ಗೊತ್ತು ಬೇಯವ್ವ. ಮುತ್ತಣ್ಣ ಖಾಲಿ ಇದ್ದ, ಮೂರು ಹೊತ್ತು ಹಂಗ ಮನ್ಯಾಗ ಆಟಾಡಕತ್ತಿದ್ದ. ನಮ್ಗೆ ಯಾಕ ಬೇಜ ಅನಿಸ್ಲಿಲ್ಲ. ಆಳಾದಾರ ಆಳ್ ಮಕ್ಕಳು ಚಂದಾಗ ಹೊರ ಬಕ್ಷಿ ಮಾಡ್ಬೇಕು. ಸುಮ್ಮನೆ ಕುಂತ್ಕೊಂಡ್ರ ಒಂದು ಮೂಲ್ಯಾಗ ಹೌದಂತಾರನು. ಅದಕ್ಕೆ ಮತ್ತೆ ಕಳಿ ತೆಗೆದೈತಂದಿದ್ರಲ್ಲಪ್ಪ, ಒಂದು ನಾಲ್ಕು ಮಂದಿ ಆಳ್ ಕರ್ಕೊಂಡೋಗಿ ಅದ್ನಾರ ಮಾಡು ಅಂದೆ. ಆತ ಹೋಗಲ್ಲ ಅಂದ.
ಹ್ಞೂ ರೀ ಅವರ, ನಾ ಕರೆ ಹೇಳಕತ್ತೀನಿ ರೀ ಅವರ. ನನ್ನ ಮ್ಯಾಗ ನೀವು ಸಿಟ್ಟು ಆಗ್ಬೇಡ್ರಿ. ನಾ ಎಷ್ಟು ಒಲ್ಲೆ ಅವ್ವಾರು ಹೇಳ್ದಂಗೆ ಕೇಳ್ತೀನಿ ಅಂದ್ರೆ, ನಾನು ಈ ಮನೆ ಯಜಮಾನ್ ಎಲ್ಲನೂ ಮಗಳೆಲ್ಲನೂ ಇಲ್ಲೇ ಬೆಳೆದಿಲ್ಲನು ಅಂತಂದು ಹೇಳಿದ್ರಿ ಅವ್ವಾರು. ಅದಕ್ಕೆ ಹೋದನ್ರಿ ದೊಡ್ಡವರ, ನಾನು ಕರೆ ಹೇಳಕತ್ತೀನಿ ರೀ.
ನೀ ಸುಮ್ಮನಿರ್ಲ, ನೀ ಆಳ್ ಮಗ. ಮತ್ತದು ಬೊಗಳಿದ್ರ ಮನಿ ಮಗಳಂತಕಿನ ಮಕ್ಕಿ ಮ್ಯಾಗ ಬಿಟ್ಟು ಹೋಗಿದ್ನಲ್ಲ, ಏನ ಮಾಡ್ಬೇಕು?
ಅತ್ತಿಯರ, ನಮ್ಮ ಕರೇನ ರೀ, ನಾವು ಒಳ್ಳೇದು ಮಾಡಕ್ಕೆ ಹೋದ್ವಿ. ನೀವೇನೋ ಅವ್ನ ಕೆಲಸ ಒಪ್ಸಿಲ್ಲ, ನಾ ಬೇಕಂತ ಮೈಗಳ್ತನ ಮಾಡಕ್ಕೆ ಮಾಡ್ತಾನ ಅಂತಂದು ನಾನ ಮತ್ತೆ ಆಕೆ ಬಲವಂತ ಮಾಡಿ ಕಳಿಸಿದ್ದು ಹೌದು.
ಮತ್ ಯಾಕಲ್ಲ, ಯಾಕ ಇಬ್ಬರು ಗಂಡ ಹೆಂಡತಿ ಹುಡುಗಿನ ಒಳಗೆ ಹಾಕಿ ಬಾಗ್ಲಕ್ಕೆಂಡು ಹೋಗಿದ್ರಿ?
ಅತ್ತಿಯರ ಆಕಿ ಮಕ್ಕೊಂಡಿದ್ದಳ್ರಿ, ನಾವು ಎಬ್ಸಿದ್ವಿ, ಯವ್ವ ತಂಗಿ ಹಿಂಗೆ ಹೊಂಟಿವಿ ಅಂತಂದ್ವಿ. ಆಕೇನ್ ಜುಮ್ ಅನ್ಲಿಲ್ಲ. ನಾವು ಬರೀ ಅದು ನೀವು ಇದು ಕ್ವಾಣಿ ಹಾಕ್ತಿರಲ್ಲ ನಿಮ್ದು ಒಳಗ, ಅದು ಇದ್ರದ್ದು ಬಂಕ್ದಂದು, ಅದನ್ನ ಬಂಕ್ದಂದ ಹಾಕನಂತಂದು ಚಾವಿ ಹುಡುಕಿ ಸಿಗಲಿಲ್ಲ. ಅದಕ್ಕೆ ಅದಕ್ಕೆ ಇದ್ರ ಚಾವಿ ಐತಿ, ತಲಬಾಕ್ಲಿಕ್ಕೆ ಹಾಕೊಂಡು ಹೋಗೋಣ ನಡಿ ಅಂದ್ಲು. ಆತ ಆತ ನಡ್ರಿ ಅಂತಂದು ಆಕೆ ಅಂದಿದ್ದಕ್ಕನ ರೀ. ಮತ್ತು ನಾವು ಯಾರಿಗೂ ಆಕೆ ನೋಡಿ ಅಂತ ಕಬರ್ಗಿಟ್ ಮಕ್ಕೊಂಡಾಳ, ಇವ್ರು ಇಲ್ಲ ನೀವು ಇಲ್ಲ, ಯಾರು ಬಂದು ಏನಾರ ತೊಗೊಂಡು ಹೋದ್ರ ಮತ್ತು ನೀವು ನಮ್ಮ ಬಂದು ಗಿಂದಿರನ್ನ ಸಂಕಟಕ್ಕೆ ನಾವು ಕದ ಹಾಕ್ಕೊಂಡು ಹೋದ್ವಿ ರೀ.
ಶಾಣೆ ಅದಿರಪ್ಪ, ಭಾಳ ಶಾಣೆ ಅದಿರಿ. ನಿಮ್ಮಂಥ ಶಾಣೆ ಗಂಡ ಹೆಂಡತಿ ತಲಿನ ತಗೊಂಡೋಗಿ ಎಲ್ಲರ ಒಗೆದು ಬರ್ಬೇಕು ಅದನ್ನ ತೆಗೆದು. ಏನು ಅಲ್ಲಪ್ಪ, ನೀನು ಅಲ್ಲಲ್ಲಿ ಅವ ಅಂತ ಗಂಡ ಬಿಡು. ನೀನು ಎರಡು ಮಕ್ಕಳ ತಾಯಿ ಅಲ್ಲ, ನಿನಗೆ ಏಟ್ರ ಖಬರ್ ಐತೆ? ತುಂಬ ಬಸ್ರಿ ಇದ್ದ ಹೆಣ್ಮಗಳನ್ನ ಹಂಗೆ ಕದ ಹಾಕೊಂಡು ಹೋಗಿಯಲ್ಲ, ಆಕೆಗೆ ಹೆರಿಗೆ ನೋವು ಬಂದಾವು ಒಳಗೆ, ಬಾಗಿಲು ಬರ್ದಾಳ, ಎಲ್ಲ ಮಾಡ್ಯಾಳ, ಎಲ್ಲಾರನ್ನೂ ಕರ್ದಾರ, ಯಾರು ಬರ್ಬೇಕು? ತಲಬಾಕ್ಲರ ಹಾಕ್ಕೊಂಡು ಹೋಗ್ಬಿಟ್ರಿ ಹತ್ತಿ ಬಿತ್ತಿ ಅಂತ. ಪಾಪ ಅದಕ್ಕೆ ಸಾಕಾಗಿ ಬಿದ್ದಿತ್ತು ಅಲ್ಲೇ ಬಂಕ್ದಾಗ. ನಾವು ಬಂದು ನೋಡಿದ್ವಿ ಸಂಜೆ ಮುಂದೆ ಸರಿ ಹೋತು. ನಾವು ಅವಸರ ಮಾಡಿ ಬಂದ್ವಿ. ನಿಮ್ಮನ್ನ ನಿಮ್ಮಿಬ್ಬರಂತ ನಾಯಿಗಳನ್ನ ನಂಬಕ್ಕಾಗಲ್ಲ ಅಂತ ಬಂದ್ವಿ ನಾವು. ನಾನು ನನ್ನ ಮಗ ಅವಸರ ಮಾಡಿ ಬಂದು ನೋಡಿದ್ರೆ ಆ ಹುಡುಗ ಅಲ್ಲಿ ಬಿದ್ದು ನರಳಾಡಿ ಕೂಸು ಹೊಟ್ಟೆಗ ಸತ್ತು ಹೋಗೈತ. ನಿನ್ನ ನಾಯಿ ನಾಚಿಗೇಡಿ ಹೆಣ್ಣ. ಯವ್ವ, ಕರೆನ ನಮಗೆ ಹಿಂಗೆಲ್ಲ ಆಗತ್ತಂತ ಗೊತ್ತಿಲ್ಲ ಬೇ. ಆಕೆಗೆ ದಿನದಾಗ ಐತನ್ನೋದು ನಂಗೆ ಲಕ್ಷ್ಯಕ್ಕೆ ಇದ್ದಿದ್ದಿಲ್ಲ. ನಾವು ಹಂಗ ಮಕ್ಳಿಗೆ ತೀರ್ಮಾನ ಮಾಡಿ ಹೋಗ್ಯಾ ಬಿಟ್ವಲ್ಲ ಬಜಾರ ಸುತ್ತಕ, ಹಂಗಾಗಿ ಹಿಂಗಾತು. ಹಂಗೆ ಹೊರಗೆ ಹಾಕ್ಬಾರ್ಬೇ ಯವ್ವ, ತಪ್ಪಾಗೈತೆ ನಮ್ಮಿಂದ. ಹಂಗೆ ಮಗಳ ಸಂಬಂಧನ ಕಳ್ಕೊಂತೀನಿ ಅಂದ್ರೆ ನೀ ಬರೀ ಸೊಸಿ ಸಂಬಂಧ ಇದೆಯಾ ನ್ಯಾಯ? ಹಡದ ಮಗಳರ ಹೌದಲ್ಲ ಬಿಡು ನೀನು ಮುತ್ಯ, ಕೈ ಬಿಡು. ಯವ್ವ ಯವ್ವ ಬೇಡ, ಹೊಡೆಯೋದು ಬಿಡೋದು ಮಾಡ್ಬೇಡ. ನಡಿ, ನನ್ನ ಕಣ್ಣು ಮುಂದೆ ನಿಂದ್ರಬಾರ್ದು ನೀವಿಬ್ರು ಗಂಡ ಹೆಂಡತಿ. ಇನ್ನು ಯಾವ ಕಾಲಕ್ಕೂ ನಾನು ನಿನ್ನನ್ನು ಕರೆ ಕಳ್ಸೋದಿಲ್ಲ. ನಾನು ನನ್ನ ಮಗ್ಗ ಬುದ್ಧಿ ಹೇಳಿ ಏನಾತ್ಲ, ನೀನು ಒಡಹುಡ್ತಾಕೆ ಕರ್ಕಂಬಾಲ ಯಪ್ಪ ಹೋಲಿ ಅಂತಂದು ಕಳಿಸಿದ್ರ ಅವ ಬಂದ ಹೆಂಗ. ಯವ್ವ, ನೀನ ಹೇಳ್ಬೆ ಅಣ್ಣಗ, ನಾ ಬೇಕಂತ ಮಾಡಿಲ್ಲ. ಇಲ್ಲ ಇಲ್ಲ, ಇನ್ನು ನೀ ನನ್ನ ಕಣ್ಣು ಮುಂದೆ ನಮ್ಮ ಊರಾಗ ಕಂಡ್ರು ಮತ್ತು ಅವನ ನೀನು ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾನೆ. ಈಗ ನಾನು ಮಚ್ಚ ತೊಗೊಂಡು ನೀನು ರುಂಡ ಕಚ್ ಕಚ್ ಅಂತ ಕಚ್ಚ ಕಚ್ ಮಾಡತ್ಲಿಗೆನ ಹೋಗ್ಬಿಡು, ಕರ್ಕೊಂಡು ಹೋಗಪ್ಪ ನೀನು ಹೆಂಡ್ತಿನ ಇಲ್ಲಿಂದ ನೀನು ಮದ್ದ. ಯವ್ವ, ಹಂಗ ಅನ್ಬಾರ್ದೆ, ನಮಗಲ್ಲಿ ಭಾಳ ಕಷ್ಟ ಐತಿ. ನಿನ್ನನ್ನು ಮದುವೆ ಮಾಡಿ ಕೊಟ್ಬಿಟ್ಟಿವಿ, ಮುಗಿದು ಹೋತು. ಕೊಟ್ಟ ಹೆಣ್ಣು ಕುಲಕ್ ಹೊರಗ. ನಡಿ ನಡಿ ಅಂದೆ.
ಬಾಲೆ ಮಾದೇವಿ ಬಾ, ನಾವು ಏನ ಹೋಗಂಬಾ. ಅವರ ನೀವು ನಡ್ರಿ, ಅವ್ರು ಬರೋದಿಲ್ಲ ನಡ್ರಿ, ಒಳ ಬರೋದಿಲ್ಲ ನಡ್ರಿ. ಯಾವ ಮುಖ ಇಟ್ಕೊಂಡ್ ಬರ್ತಾರೆ? ಈಗ ನಾವು ದವಾಖಾನಿಗೆ ಹೋಗ್ಬೇಕು, ಅವ್ರದ್ದು ಅಲ್ಲಿ ಏನೈತೆ ಏನೋ ಗೊತ್ತಿಲ್ಲ. ಅವು ಏನೇನೋ ಬಟ್ಟಿ ಪಟ್ಟಿ ತೊಗೊಳೋದಂದ್ರಲ್ಲ, ಇಲ್ಲಿ ತೊಗೊಂಡು ಸುಮ್ಮನೆ ನೀವು ಹೊತ್ತುಗಳೇಕತ್ತೀರಿ. ನಡ್ರಿ ಹೋಗೋಣ ನಡ್ರಿ.
ಹ್ಞೂನಪ್ಪ, ಹ್ಞೂ, ನೀ ಹೇಳೋದು ಕರೆ ಐತಿ. ನಡಿ, ಬಟ್ಟೆ ಪಟ್ಟಿ ತೊಗೊಂಡು ಆಕಿಗೆ ಒಂದೆರಡು ಏನಿಲ್ಲ ಉಣ್ಣೆ ಅಂಗಿ ಪಣ್ಣೆ ಅಂಗಿ ತೊಗೊಂಡು ಹೋಗೋಣ ಬಾ. ಪಾಪದ ಹುಡುಗಿ ಎಚ್ಚರ ಆತಂದ್ರೆ ಹಾಂ ಅತ್ತಿಯರ ಅಂತ ಕೇಳುತ್ತಾ ಏನು ಹೇಳ್ಬೇಕು ಆಕಿಗೆ ಉತ್ತರ ಕೊಡ್ಬೇಕಾ ಗೊತ್ತಿಲ್ಲ. ನಡಿ ಹೋಗೋಣ ನಡಿ.
ನಾವು ಅನ್ಕಂಡಂಗ ಕಾರ್ಯ ಸಾಧನೆ ಮಾಡೇ ಬಿಟ್ವಿ. ಅಲ್ಲ, ನಾವ್ ಏನ ಅನ್ಕಂಡ್ವಿ, ನಾವ್ ಈಕಿಗೆ ಅಯ್ಯೋ ಅನ್ಸ್ಬೇಕು, ಈಕಿಗೆ ಕೂಳ್ ಕೂಳ್ ನೀರ್ ನೀರ್ ಅನ್ಸ್ಬೇಕು, ಯಾರು ಬಾಕಲ್ ತೆಗೆದು ಏನ್ ಅನ್ಬಾರ್ದು ಅಂತ ನಾವ್ ಅನ್ಕೊಂಡು ಹೋದ್ರ ಏನ್ಲೇ ಅದೇನ ಅಂತಾರಲ್ಲ, ಹುಡ್ಕೊಂಡು ಹೋಗಿದ ಬಳ್ಳಿ ಕಾಳಿಗೆ ತೊಡ್ರಕ್ಕಂತನ್ನಂಗ ನಮ್ ಕೆಲಸ ಇಷ್ಟು ಸರಳ ಬಿಡ್ತಲ್ಲಿ ಮಾದೇವಿ.
ಮೆಲ್ಕ ಮಾತಾಡ್ರಿ, ಮೆಲ್ಕ ಮಾತಾಡು. ಬಾಗ್ಲೊಂದು ತೆಗ್ದೈತಿ. ನಮ್ಮ ಅವ್ವನ ಕಿವಿ ಇಲ್ಲಡಿ ಇಲ್ಲಿ ಇಂಥ ಚುರುಕದವಂದ್ರ ಮತ್ತೆ ಬಂದು ಮತ್ತೆ ಹೆಟ್ಟಿಗಿಟ್ಟಾಳ ನನಗ. ಮುಂದ್ಕರ ಹೋಗಿ ಮಾತಾಡ ನಡೀರಿ.
ಅಯ್ಯ, ಸುಮ್ ನಿಂದ್ರ ಸಾಕು. ಏನ್ ಮಾಡ್ತಾಳ? ಈಗ ಲಕ್ಷ್ಯ ಇಲ್ಲ, ಅಲ್ಲಿ ಕೂಸತ್ತೈತಲ್ಲ, ಎಲ್ಲ ಲಕ್ಷನೂ ಆಕಿಗಿರೋದ ಆಕಿ ಸೊಸಿ ಕಡೆಗೆ. ನಿನ್ ಕಡೆ ಲಕ್ಷ್ಯ ಇಲ್ಲ. ನಾವ್ ಏನ್ ಮಾಡಿದ್ರು ತಲೆಗೆಸಿಣದಿಲ್ಲ.
ಅಲ್ರಿ, ನನಗೇನ್ ಗೊತ್ತ್ರಿ, ನಾವು ಬಾಗ್ಲ ಹಾಕಿ ಹೋಗುನು, ಈಕಿಗೆ ಸರ್ರಿಗ್ ಮಾಡೋನು ಅಂತ ಅನ್ಕೊಂಡ್ವಿ. ಇಲ್ಲಿ ನೋಡಿದ್ರೆ ಆಕಿಗೆ ಹೆರಿಗೆ ನೋವು ಬಂದು ಹೆರಿಗಿನೂ ಆಗ್ಲಾರ್ದ ಪ್ರಜ್ಞೆ ತಪ್ಪಿದ್ದ. ನಾವೇನ್ ಅನ್ಕೊಂಡಿದ್ವಿ ಅದಾತ, ಚಲೋ ಆತ. ಯಪ್ಪ, ಹೆಂಗಪ್ಪ ಈಕಿ ಬಸರಾಗ್ಬಿಟ್ಲಲ್ಲ. ನಾವು ಬಸರಾಕಿನ ಮುಂಚೆಕ್ಕ ಬರ್ಲಿಲ್ಲ, ಬಂದ್ ಈಕಿ ಬಸರ ಅಲ್ಲಾರ್ದಂಗ ನೋಡ್ಕೊಳ್ಳಿಲ್ಲ. ಏನು ನಮ್ಮ ಕೈಲಿ ಮಾಡಕ್ಕಾಗವಲ್ದಲ್ಲ. ನಾನು ಈಕಿ ಕಾಲನ್ ಧೂಳ, ಈಕಿ ಬಟ್ಟಿ, ಈಕಿ ಉಗುರು, ಈಕಿ ಕೂದ್ಲ ಎಲ್ಲ ತಗೊಂಡಿಟ್ಟಿದ್ದೆ. ಕೊನೆಗೆ ಮಾಟ ಮಂತ್ರ ಮಾಡಿಸಿ ಸಾಯ್ಸದತ್ತಂದ.
ಅದಕ್ ನಾವ್ ಮತ್ತ ಉಲ್ಟಾ ರೊಕ್ಕ ಕೊಡ್ಬೇಕಿತ್ಲೆ. ಇಲ್ಲಿ ನೋಡು, ದೇವ್ರು ನಮ್ ಪರವಾಗಿ ಅದನ್ನ ಹೆಂಗಾಗ್ಬಿಡ್ತು. ಅಂತೂ ನಾವ್ ಮಾಡಿದ್ದೊಂಥರ ಚಲೋನ ಆತ. ನಾವ್ ಏನೋ ಅನ್ಕೊಂಡ್ ಏನೋ ಮಾಡಕ್ ಹೋದ್ವಿ, ಇಲ್ಲಿ ನೋಡಿದ್ರ ನಮಗ ಚಲೋ ಆತ. ನೋಡು ಮದಿವಿ, ಕೇಳ, ಈಗ ಇದಾ ಹೊತ್ತು. ಈಗ ಹೆಂಗೂ ಮನ್ಯಾಗ ಕೂಸಿಲ್ಲ ಕುನ್ನಿಲ್ಲ. ಮತ್ತ ಈಕಿ ಬಸರಗಳ ಅನ್ನೋದಕ್ಕ ನಿಮ್ಮ ಅವ್ಗುನು ಭಾಳ ಸೊಕ್ಕು, ನಿಮ್ಮ ಅಣ್ಣಗೂ ಭಾಳ ಸೊಕ್ಕು ಬಂದಿತ್ತ. ಈಗ ಈಗ ಹೆಂಗೈತಿ ಈಗ? ಅದಕ್ಕ ಮೆಲ್ಲಕ ಹುಡುಗರ್ನ ಕಳ್ಸನ ಊರಿಗೆ. ಹುಡುಗರು ಬಂದ್ರೇನ್ ಹಚೆ ಹುಚ್ಚೆ ಮಾಡಲ್ಲ ನಿಮ್ಮ ಅವ್ವ ಆಗ್ಲಿ ನಿಮ್ಮ ಅಣ್ಣ ಆಗ್ಲಿ. ಇನ್ನು ಈಕಿ ನಿಮ್ಮ ಅತ್ತಿಗೆ ಮನ್ಸ್ಕೊಂಡಿರಕ್ಕಿ, ಅಯ್ಯಯ್ಯೋ, ಕೂಸ್ ಕಳ್ಕೊಂಡಳ. ಕೂಸ್ ನೋಡತ್ಲಿಗೇನೆ ಹಿಡ್ಕೊಂಡು ಮುದ್ದಾಡಿ ಮುತ್ತು ಕೊಟ್ಟು ಮನ್ಯಾಗ ಕರ್ಕೊಂತಾಳ. ಏನಂತಿ?
ಹ್ಞೂ ರೀ, ಈಗ ಬೇಡ, ಒಂದು 15-20 ದಿನ ಕಳೀಲಿ. ನಾವು ಇತ್ಲ ಕಡೆ ಬರೋದು ಬೇಡ, ನಾವು ಅದೀವಿ ಅನ್ನೋದು ತೋರ್ಸೋದು ಬೇಡ ಆಮೇಲೆ. ಆದ್ರ ಅವು ಕೂದ್ಲಪ್ಪ ಅಲ್ಲ ಏನದವಲ್ಲ, ಅವು ಹಂಗ ಇಟ್ಕೊಂತೀನಿ, ಬೇಕಾಗ್ತೈತಿ ನಾಳೆ. ಹೆಂಗಾರ ಮಾಡಿ ನನ್ನ ಮಗನ ಈ ಮನಿಗೆ ದತ್ತು ಕೊಟ್ಟು ಈ ಮನಿ ರಾಜ ಮಾಡಿದ್ವಿ ಅಂದ್ರ ಇರಬರ ಆಸ್ತಿನೂ ನಮ್ದಾರಿ. ಏನಂತೀರಿ?
ಮೂಲೆ ಮೂದೇವಿ, ನನ್ನ ಮೂದೇವಿ, ಏನ ಒಟ್ಟ ಏನ ಒಂದ್ ಮಾಡ್ದಿ, ಒಳ್ಳೇದಾತಲ್ಲ, ಅಷ್ಟ ಸಾಕ್ ನನಗ. ಚಲೋ ಚಲೋ ಆತ, ಬಾ ಹೋಗುನು.
ಯಪ್ಪ, ಒಟ್ಟ ಹಸ್ಬಿಟ್ಟೈತ್ರಿ. ನಾನು ನೀವು ಪೂರೇ ತಿನ್ನನಂದ್ರಿ. ನಾನು ಮನೆ ಮಿನ ಮಿನ ಏನೇನ ಮಾಡಿರ್ತಾರಂದ್ರೆ ನಮ್ಮವ್ವ ಯವ್ವ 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 ಮೈ ಹುಳ ಹೊಡೆದ್ಬಿಟ್ಲು. ಆಹಾಹಾ, ಬಿಸಿ ಬಿಸಿ ಕಜಾಯ ಬಿದ್ದು. ಬರ್ರಿ ಬರ್ರಿ, ಅಲ್ಲೇ ಹೋಟೆಲ್ದಾಗ ಇನ್ನ ರೊಕ್ಕದವು ಕದ್ದಿರವು, ಅದ್ರಾಗನ ತಿನ್ನನ. ಮಸ್ತ್ ಬಿಸಿ ಬಿಸಿ ಪುರಿ ತಿಂದ ಮೂರು ಬಸ್ ಹತ್ತನು ನಡೀರಿ. ಆದ್ರೆ ಏನು ಬ್ಯಾಸರ ಅಂದ್ರೆ ಚಂದಾಗ ಮನೆಗೆ ಹೊಂಟಿದ್ರ ನಮ್ಮ ಕೈ ಚೀಲ ತುಂಬ ಅದು ಇದು ಏನೇನೋ ಕೊಡಾಕಿ. ನನ್ನ ಮಕ್ಳು ಹೋಗತ್ಲಿಗೆ ಯವ್ವ ಏನು ತಂದಿ ಬಿ ಅಮ್ಮನ ಮನೆಗಿದ್ದ ಅಂತಾವು.
ಬರ್ರಿ ರೀ, ಅವತ್ತು ಅದ್ರದ್ದು ಇದ್ರದ್ದು ರೊಕ್ಕ ಇಟ್ಟಿದ್ದು ನೀವು ತೊಗೊಂಡಿದ್ರಲ್ಲ, ಇದು ಬಂದಿದ್ದು ಮಾರಿ ಬಂದಿದ್ದು ರೊಕ್ಕನ, ಬಾಳೆಕಾಯಿ ಬಾಳೆಹಣ್ಣಿಂದು, ಆ ರೊಕ್ಕದಾಗ ಹುಡುಗರಿಗೆ ಏನಾರ ತೊಗೊಂಡು ಹೋಗೋಣ್ರಿ, ಬಟ್ಟಿ ಗಿಟ್ಟಿ ಒಂದಿಟ್ಟು ತಿನ್ನಾಕ ಪನ್ನಕ. ಆ?
ಹ್ಮ್, ಆತ್ ಬಾ. ಆದ್ರೂ ಮೆತ್ತಗ ಇದ್ದಿದ್ದಕ್ಕೂ ನಮಗ ಎಂತ ಚಲೋ ಆತ್ಲೇ ಮಾದೇವಿ, ಖುಷಿನ ಖುಷಿ ನನಗಂಕ್ರು. ಮೊದ್ಲು ಹಾಲು ಕುಡಿಯನ, ಏನಂತಿ ಆ?
ಬರ್ರಿ ಬರ್ರಿ ಹೋಗೋಣ. ಹಂಗ ದವಾಖಾನಿಗೆ ಹೋಗಿ ನೋಡೋಗನನ್ರಿ, ಆಕೆ ಹೆಂಗ್ ನರ್ಲಾಡಿ ಬಿದ್ದು ಒಳ್ಳೆ ಆಡ್ತಾಳ ತೋಡಿದ್ರೆ ನನಗಂಕ್ರು ಖುಷಿ ಆಗಿತ್ತಪ್ಪ.
ಏ ಬ್ಯಾಡ ಬ್ಯಾಡ, ನಿಮ್ಮ ಅಣ್ಣ ಮೊದ್ಲ ರೊಚ್ಚಿಗೆದ್ದಿರ್ತಾನ, ಏನ್ ಮತ್ತೆ ಕುತಿಕೊಂಡ್ ಕಾಣಲ್ಲ ಅಂದ್ರೂ ಕಿವಿ ಚುರ್ಕದವ್ಲೇ ನಿಮ್ ಬಾಡೆ ಅಣ್ಣನು. ಹ್ಞೂ, ಅವನ ಕೈ ಸಿಕ್ಕಿವಿ ಅಂದ್ರ ಮತ್ತೆ ನಿನ್ನ ನಿಲ್ಲ ನಿಮ್ಮವ್ವ ಮೈ ಉಳ ಹೊಡ್ದಾಳ. ಅವ ಏನಿಲ್ಲ, ಅವ ಒಂದ ಸತಿಗೆ ನಾವು ಕುತ್ತಿಗೆಗೆ ಹೊಡಿತಾನ. ಆತ ರುಂಡ ಕಚಕ್ಕ ಇಬ್ರದು ಬೇಕಾಗಿಲ್ಲ. ಇನ್ನ ಒಂದಿಟ್ ದಿನ ಚಂದಾಗ ಇಬ್ರು ತಿನ್ಕೊಂಡು ಉಣ್ಕೊಂಡು ಇರ್ತೀವಿ ಅನ್ಕೊಂಡ್ವ್ಯಾ, ಏನಾತು? ಎಲ್ಲ ನಮ್ದ ಆತು. ಜಿಂತಕ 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 ತಗೊಂಬಾ ಬಾ ಬಾ ಬಾ.
ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ. ದಯವಿಟ್ಟು ನನಗೆ ಕ್ಷಮಿಸ್ರಿ. ಈ ಸರಿ ಮಾತ್ರ ನಾನು ಕತಿ ಏನೈತಿ ಅದನ್ನು ಮಾಡಬೇಕು ಅಂತ ನಿರ್ಧಾರ ಮಾಡೀನಿ. ಹಾಗಾಗಿ ಹಾಗೆ ಮಾಡಾಕತ್ತೀನಿ. ಹೌದು, ಸುಜಾತನ್ ಪಾಪಕ್ಕೆ ಏನೂ ಆಗಬಾರ್ದಾಗಿತ್ತು. ಒಂದಿಷ್ಟು ಕಮೆಂಟ್ಗಳಿತ್ತು, ಸುಜಾತನ್ ಪಾಪುನೇ ಯಾಕೆ ಸಾಯಿಸ್ತೀರಾ ಅಂತ ಹೇಳಿ. ರೀ, ಎಲ್ಲರ ಜೀವನದಲ್ಲಿ ಒಬ್ರಿಗಾದ್ರೂ ಒಬ್ರಿಗೆ ಆಗೇ ಆಗಿರತ್ತೆ ರೀ. ಅದು ಕಳ್ಕೊಂಡಿರೋರಿಗೆ ಗೊತ್ತಿರುತ್ತೆ ದುಃಖ ಏನು ಅನ್ನೋದು. ಅದು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ. ನಾನು ಅದಕ್ಕೆ ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಆಮೇಲೆ ನೀವು ಯಾಕೆ ಒಳ್ಳೆಯವ್ರಿಗೆ ಕೆಟ್ಟದ್ದು ಮಾಡಿ ಕೆಟ್ಟವ್ರಿಗೆ ಒಳ್ಳೇದು ಮಾಡ್ತೀರಾ ಅಂತ ಹೇಳ್ತೀರಲ್ಲ, ಇನ್ಸ್ಟಂಟ್ ಕರ್ಮ ಐತಿ. ನೆಕ್ಸ್ಟ್ ಎಪಿಸೋಡ್ ನೀವು ನೋಡಲೇಬೇಕು. ಇವರಿಬ್ಬರಿಗೂ ಏನಾಗುತ್ತಾ ಅನ್ನೋ ನೀವು ಊಹಿಸೋಕ್ಕೂ ಆಗಲ್ಲ, ಆ ಥರ ಘಟನೆ ಆಗಿರೋದಿದು. ನಾನು ಅಂತ ಹೇಳ್ತಾ ಇರೋದು, ನಾನು ಇದನ್ನು ತಿಳ್ಸೋಕ್ಕೋಸ್ಕರನೇ ಈ ಎಪಿಸೋಡ್ ಮಾಡ್ತಾ ಇರೋದು, ಬೇರೆ ಏನೂ ಇಲ್ಲ. ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದ್ರೆ ಅವ್ರಿಗೆ ಕೆಟ್ಟದ್ದಾಗತ್ತೆ ಅನ್ನೋಕೆ ಇದು ಒಂದು ಇನ್ಸ್ಟಂಟ್ ಕರ್ಮದು ಒಂದು ಕತಿ. ದಯವಿಟ್ಟು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನಂಗೆ ಗೊತ್ತು, ನಿಮಗಷ್ಟೇ ಅಲ್ಲ ಬೇಜಾರಾಗಿರೋದು, ನನಗೂ ಬೇಜಾರಾಗಿತ್ತೆ. ನಾನು ಇನ್ನು ಕೇಳಬೇಕಾದಾಗ ನನಗೂ ರಕ್ತ ಕುದೀತಿತ್ತು. ನಾನು ಹೇಳ್ತಿದ್ದೆ ಹಂಗೆ ಮಾಡ್ಬಿಡ್ಬೇಕಿತ್ತು, ಹಿಂಗೆ ಮಾಡ್ಬಿಡ್ಬೇಕಿತ್ತು. ಯಾಕಂದರೆ ಇದು ತಾತನ ಕಾಲದಾಗ ಆಗೋಗ್ಬಿಟ್ಟೈತಿ, ಇವಾಗ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಅದೇ ಕತೆ ಮಾಡ್ತಾ ಇರೋದ್ರಿಂದ ಈ ಸರಿ ಮಾತ್ರ ನಾನು ನಿಮ್ಮ ಕಮೆಂಟ್ಗಳನ್ನ ಇಗ್ನೋರ್ ಮಾಡಿದ್ದೀನಿ. ಅಂದರೆ ಎಲ್ಲ ಕಮೆಂಟು ಅಲ್ಲ, ಮಗು ಉಳಿಸ್ಬೇಕಿತ್ತು ಅನ್ನೋದನ್ನೊಂದು ಮಾತ್ರ ಬಿಟ್ಟು ಉಳ್ಕಿದ್ನೆಲ್ಲಾನು ಕನ್ಸಿಡರ್ ಮಾಡಿದ್ದೀನಿ. ಕ್ಷಮೆ ಇರಲಿ, ಧನ್ಯವಾದಗಳು.